ಪಂಚಾಚಾರ್ಯ ಪೀಠಗಳಲ್ಲಿ ಶ್ರೀಶೈಲವೂ ಒಂದು. ಆತ್ಮೀಯರೇ, ನಿಮಗೆಲ್ಲರಿಗೂ ಶ್ರೀಶೈಲ ಕ್ಷೇತ್ರದ ಸಂಪೂರ್ಣ ಕ್ಷೇತ್ರ ದರ್ಶನದ ವಿಡಿಯೋ ಭಾಗ 10ಕ್ಕೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಶ್ರೀಶೈಲದ ಮಲ್ಲಯ್ಯನ ದರ್ಶನವನ್ನು ಪಡೆದ ಮೇಲೆ ಮುಂದೆ ಬರುವುದೇ ಶ್ರೀಶೈಲ ಜಗದ್ಗುರು ಪೀಠ. ಪಂಚಾಚಾರ್ಯರಲ್ಲಿ ಒಂದಾದಂತಹ ಶ್ರೀಶೈಲ ಪೀಠವು ಸೂರ್ಯ ಸಿಂಹಾಸನವನ್ನು ಹೊಂದಿದೆ. ಇದು ಜಗದ್ಗುರುಗಳ ಸನ್ನಿಧಾನ. ಶ್ರೀ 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 ಪಂಡಿತಾರಾಧ್ಯ ಶಿವಾಚಾರ್ಯ ಮಹಂತ ಶ್ರೀಗಳು, ಶ್ರೀಶೈಲ ಪೀಠ. ಶ್ರೀಶೈಲ ಪೀಠವನ್ನು ಸೂರ್ಯ ಸಿಂಹಾಸನ ಪಂಡಿತಾರಾಧ್ಯ ಪೀಠ ಅಂತಲೂ ಕರೀತಾರೆ. ಸುತ್ತಲೂ ಗೋಡೆಯ ಮೇಲೆ ಪಂಡಿತಾರಾಧ್ಯ ಶಿವಾಚಾರ್ಯರ ಸತ್ಸಂಪ್ರದಾಯವನ್ನು ನಾವು ಕಾಣಬಹುದು. ಅಲ್ಲಿ ವಿಶೇಷವಾಗಿ ಪುಸ್ತಕಗಳಲ್ಲಿ ಸಂಪ್ರದಾಯದ ಬಗ್ಗೆ ತಿಳಿದುಕೊಳ್ಳಬಹುದು. ಪಂಚಾಚಾರ್ಯರ ಉಗಮ ಇತಿಹಾಸವನ್ನು ಅತ್ಯಂತ ಸ್ಪಷ್ಟವಾಗಿ ಗೋಡೆಯ ಚಿತ್ರಗಳ ಮೇಲೆ ತೋರಿಸಲಾಗಿದೆ. ನಾವೀಗ ಅತ್ಯಂತ ಸಮೀಪದಿಂದ ಶ್ರೀ ಮಲ್ಲಯ್ಯನ ದೇವಸ್ಥಾನವನ್ನು ಕಾಣ್ತಾ ಇದ್ದೇವೆ. ಮಲ್ಲಯ್ಯನ ದೇವಸ್ಥಾನದ ಪಕ್ಕದಲ್ಲಿಯೇ ಶ್ರೀಶೈಲ ಜಗದ್ಗುರುಗಳ ಪೀಠವಿದ್ದು, ಅದರ ಪಕ್ಕದಲ್ಲಿ ಬೃಹದಾಕಾರದ ಆಲದ ಮರವೊಂದಿದೆ. ಅದರ ಕೆಳಗೆ ವಿಶ್ರಾಂತಿಯನ್ನು ಪಡೆಯುತ್ತಿರುವ ಹಲವಾರು ಭಕ್ತಾದಿಗಳು. ಎಲ್ಲರಿಗೂ ತಂಪಾದ ವಾತಾವರಣ ಹೇರಳವಾಗಿ ಲಭ್ಯವಿದೆ.
ದೇವಸ್ಥಾನದ ನಾಲ್ಕನೇ ಮಹಾದ್ವಾರದ ಪಕ್ಕದಲ್ಲಿರ್ತಕ್ಕಂತಹ ಅಕ್ಕಮಹಾದೇವಿಯ ಕಂಚಿನ ಪ್ರತಿಮೆಯ ಹತ್ತಿರ ನಾವು ಹೋದೆವು. ಇದು ಕರ್ನಾಟಕ ರಾಜ್ಯ ಸರ್ಕಾರ ಕೊಡಮಾಡಿದಂತಹ ಅಕ್ಕಮಹಾದೇವಿಯ ಕಂಚಿನ ಪ್ರತಿಮೆ. ಇಲ್ಲಿಂದ ಮುಂದೆ ತೆರಳಿದರೆ ಬರುವಂಥದ್ದೇ ಸಹಸ್ರಲಿಂಗ ದೇವಸ್ಥಾನ. ರಾಮ ಸೀತೆಯರು ವನವಾಸದಲ್ಲಿದ್ದಾಗ ಸೀತಾಮಾತೆ ನಿರ್ಮಾಣ ಮಾಡಿದಂತಹ ಲಿಂಗವೇ ಈ ಸಹಸ್ರಲಿಂಗ. ಇಲ್ಲಿ ಸೀತಾಮಾತೆ ಶಿವನನ್ನ ಜಪಿಸಿ ಅಭಿಷೇಕವನ್ನು ಮಾಡಿದಂತಹ ಪವಿತ್ರ ಲಿಂಗವೇ ಈ ಸಹಸ್ರಲಿಂಗ. ಬನ್ನಿ, ದರ್ಶನ ಪಡೆಯೋಣ. ಇದುವರೆಗೂ ನಾವು ಶ್ರೀ ಮಲ್ಲಯ್ಯ ಭ್ರಮರಾಂಬ ದೇವಿ ಹಾಗೂ ಅಕ್ಕಮಹಾದೇವಿ ಹೇಮರೆಡ್ಡಿ ಮಲ್ಲಮ್ಮನ ದರ್ಶನವನ್ನು ಪಡೆದುಕೊಂಡಂಥ ನಾವು ನೀವು ಈಗ ದೇವಸ್ಥಾನ ಹಿಂಭಾಗದಲ್ಲಿರತಕ್ಕಂತಹ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.